ಥಿಯೇಟರ್ ಉಡುಗೆ ಸರ್, ಸ್ಟಾರ್ ಹೀರೋಗಳ ಸಿನಿಮಾಗಳು ಬಹಳ ಅವಶ್ಯಕತೆ ಇರುವಂಥದ್ದು. ಸೊ ಈ ಮಾತಿಗೆ ಶಿವಣ್ಣ ಏನ್ ಹೇಳಿದ್ರು? ಯಾರೆಲ್ಲ ಸ್ಟಾರ್ಗಳ ಜೊತೆಗೆ ಬಂದಿದ್ರು ಇವತ್ತು?
ಸರ್, ಅವರು ಅದನ್ನೇ ಹೇಳಿದರು, ಜೊತೆಗೆ ಬಂದಿದ್ದರು. ನಮ್ಮ
ಯಾರೆಲ್ಲ ಬಂದಿದ್ರು?
ಯಾರೆಲ್ಲ ಬಂದಿದ್ರು
ದುನಿಯಾ ವಿಜಯ್ ಅವರು ಬಂದಿದ್ದರು, ಧ್ರುವ ಸರ್ಜಾ ಅವರು ಬಂದಿದ್ದರು, ಎಲ್ಲರೂ ಸುಮಾರು ಜನ ಇದ್ದರು ಸರ್, ಜೊತೆಲಿ ಅವ್ರ ಜೊತೆಲೇ ಇದ್ದರು.
ಅಂದ್ರೆ ಇವತ್ತೆಲ್ಲ ಮೇಜರ್ ಆಗಿ ನಡೆದಿದ್ರೆ ಥಿಯೇಟರ್ ಉಳಿಸ್ಕೊಳಕ್ ಮಾತ್ರ ಅದೊಂದು ಮಾತುಕತೆ ಅಷ್ಟೇನಾ ಅಥವಾ ಬೇರೆ?
ಸರ್? ಇವಾಗ
ಹೌದೌದು ಸರ್. ಹಾಂ,
ಸರ್, ಇದ್ರ ಜೊತೆಗೆ ಹಿಂದೆ ಆರೋಗ್ಯ ತಪಾಸಣೆ ಇಲ್ಲೇ Fim Chember ಅಲ್ಲಿ ಇರ್ಬೇಕಾದ್ರೆ DKಶಿ ಅವರು ಎಲ್ಲರೂ ಎಚ್ಚೆತ್ಕೋಬೇಕು, ಒಗ್ಗಟ್ಟಿರ್ಬೇಕು ಅನ್ನೋ ಮಾತನ್ನ ಹೇಳಿದ್ರು. ಅದ್ರ ಹಿಂದೆನು ನಟ್ಟು ಬೋಲ್ಟು ವಿಚಾರವಾಗೂ ಮಾತಾಡಿದ್ರು. ಆ ವಿಚಾರವಾಗಿ ಏನಾದ್ರೂ ನೀವು ಪ್ರಸ್ತಾಪ ಮಾಡಿದ್ರ?
ಇಲ್ಲ, ಮಾತಾಡೋದೆಲ್ಲ ಏನು ಮಾತಾಡೇ ಇಲ್ಲ. ಮೊದಲಿಂದ ನಾವು ಒಗ್ಗಟ್ಟಿದ್ವಿ ಅಂತ ತೋರಿಸ್ತಾನೆ ಇದ್ವಿ. ನಾವೇನು ಇವತ್ತು ಇಲ್ಲ ಒಗ್ಗಟ್ಟು. ಯಾವ್ದಾದ್ರು ಒಂದು ಸಮಸ್ಯೆ ಬಂದಾಗ ಎಲ್ಲ ನಾಯಕ ನಟರು ನಮ್ಮ ಜೊತೆಗೆ ಇದ್ದಾರೆ, ಮೊದಲಿಂದಾನೂ ಇದ್ದಾರೆ
ಈಗ ಮೇಜರ್ ಆಗಿರುವಂತ ಸಮಸ್ಯೆಗಳೇನು ಸರ್ ಥಿಯೇಟರ್ ವಿಚಾರವಾಗಿ?
ಸರ್. ಆಡಿಯನ್ಸು ಮೊದಲನೇದಾಗಿ ಆಡಿಯನ್ಸು ಪ್ರೇಕ್ಷಕ ಮಹಾಪ್ರಭು ಥಿಯೇಟ್ರ್ಗಳಿಗೆ ಬರ್ತಾ ಇಲ್ಲ.
ಬರ್ತಾರ? ಹ್ಮ್ ಹ್ಮ್
ಯಾವ ದೊಡ್ಡ ನಾಯಕ ನಟರಿದ್ದಾರಲ್ಲ ಅಂಥ ಸಿನಿಮಾ ಇದ್ದಾಗ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವತ್ತು ನಮ್ಮ ನಾಯಕ ನಟರು 5-6 ಜನ ಇದ್ದಾಗಲೇ ಎಂಟೈರ್ 1500 2000 ಥಿಯೇಟ್ರ್ಗಳಿಗೆ ಇದಾಗ್ತಾ ಇತ್ತು ಅಲ್ವಾ.
ಕೆಪಾಸಿಟಿ ಹೌದು. ಹ್ಮ್
ಇವತ್ತು ನಾವು ಸುಮಾರು ಜನ ನಾಯಕ ನಟರಿದ್ದಾರೆ, ಆದರೆ ಅವ್ರು ಏನು ಮಾಡ್ತಾಯಿದ್ದಾರೆ, 3 ವರ್ಷ 4 ವರ್ಷ 5 ವರ್ಷಕ್ಕೊಂದು ಸಿನಿಮಾ ಮಾಡೋಕ್ಕೆ ಪ್ಯಾನ್ ಇಂಡಿಯಾ ಅಂದ್ಕೊಂಡು ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲೋ ಒಂದು ನಮ್ಮ ಥಿಯೇಟ್ರ್ಗಳಿಗೆ ಮಾರ್ಕ್ ಹೋಗ್ತಾ ಇದೆ.
ಹ್ಮ್
ಈಗ ನಾಯಕ ನಟರು ಇದ್ದಾರೆ ಅನ್ನೋ ರೀತಿಲ್ಲ ನಾವು ಥಿಯೇಟ್ರ್ಗಳೆಲ್ಲ ಡೆವಲಪ್ ಮಾಡಿ ಇನ್ವೆಸ್ಟ್ ಮಾಡಿ ಅದೇ ಜೀವನ ಅಂದ್ಕೊಂಡು ನಡ್ಕೊಂಡು ಬರ್ತಾಯಿದ್ವಿ. ಈಗ ಯಾವುದೋ ಬಂದಾಗ ಓಪನ್ ಮಾಡಿ ಬಾಕಿ ಟೈಮಲ್ಲಿ ನಾವು ಬಾಗಿಲು ಹಾಕ್ಕೊಂಡು ಇರೋಕ್ಕಾಗತ್ತಾ?
ಸರ್, ಇದ್ರ ಜೊತೆಗೆ ಪರಭಾಷೆ ಸಿನಿಮಾಗಳಿಗೆ ಸಿಂಗಲ್ ಸ್ಕ್ರೀನ್ಗಳು ಜಾಸ್ತಿ ಕೊಡ್ತಿದ್ದಾರೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ ಸರ್. ಅದು ನಿಮಗೂ ಗೊತ್ತು. ಇಲ್ಲಿ ಕನ್ನಡ ಸಿನಿಮಾಗಳು ರಿಲೀಸ್ ಆದ್ರೂ ಕೂಡ ಅದೇ ಟೈಮಲ್ಲಿ ಎಟ್ ಎ ಟೈಮ್ ತೆಲುಗು, ತಮಿಳು, ಮಲಯಾಳ ಭಾಷೆ ಕೊಟ್ರೆ ಇಲ್ಲೇ ಜಾಸ್ತಿ ಥಿಯೇಟರ್ಗಳನ್ನ ಕೊಡ್ತಾರೆ ಆ ಭಾಷೆಗೂ. ಆ ಬಗ್ಗೆ ಏನ್ ಚರ್ಚೆ ಮಾಡಿಲ್ವಾ ನೀವು?
ಮೇಡಮ್, ಆ್ಯಕ್ಚುಲಿ ನಾನು ಒಬ್ಬ ಎಕ್ಸಿಬ್ಯೂಟರ್ ಆಗಿದ್ದೀನಿ, ಥಿಯೇಟ್ರ್ ಓನರ್ ಆಗಿದ್ದೀನಿ, 3 ಥಿಯೇಟ್ರ್ ಇಟ್ಕೊಂಡಿದ್ದೀನಿ. ಒಂದು ಮಾತ್ರ ನಿಜ, ಯಾವುದೋ ಒಂದು ಕಾಲದಲ್ಲಿತ್ತು ನಮ್ಮ ಎಲ್ಲ ಸಿನಿಮಾಗಳು ಚೆನ್ನಾಗಿ ಓಡ್ತಾಯಿದ್ವು. ಆವಾಗ ಪರಭಾಷೆ ಅವರು ಬರೋರು ಇನ್ನೊಂದು ಪೋಟಿ ಆಗ್ತಾಯಿದ್ರು. ಈಗ ಸಿನಿಮಾಗಳೇ ಇಲ್ಲ ಅಂದಾಗ ಯಾವ ಪೋಟಿ ಇದೆ ಹೇಳಿ? ಎಲ್ಲ ಸ್ಕ್ರೀನ್ಗಳು ಖಾಲಿ ಖಾಲಿ ಬಿದ್ದಿರ್ತವೆ. ಅಂಥದ್ರಲ್ಲಿ ಈ ಸಮಸ್ಯೆನೇ ಬರೋದಿಲ್ಲ, ಅದ್ರ ಮಾತಾಡೋ ವಿಷಯನೂ ಬೇಕಾಗಿಲ್ಲ.
ಈಗ ಮೊನ್ನೆ ಉದ್ಯಮ ಉದ್ಯಮ ಅಂತ ಅನೌನ್ಸ್ ಮಾಡಿದ್ರು ಸರ್.
ಸರ್, ಇವಾಗ ಟ್ಯಾಕ್ಸ್ ಅಂತ ಹೇಳಿದ್ರಿ.
ಹೌದು ಸರ್,
ಅದೆಲ್ಲ ಬಂದಾಗ ಟ್ಯಾಕ್ಸ್ ಅದು ಕನ್ಸೆಷನ್ ಸಿಕ್ಕೇ ಸಿಗುತ್ತಲ್ವಾ? ಅದ್ರ ಬಗ್ಗೆ ಏನಾದ್ರು ಮಾತುಕತೆ ಆಯ್ತಾ ಅಂತ?
ಉದ್ಯಮ ಅಂತ ಮಾತಾಡಿರೋದು ಕೆಲವು ಮಾರ್ಪಾಡುಗಳಾಗಬೇಕಾಗಿದೆ.
ಹೌದು.
ಅದು ಏನು ನಾವು ಕಮರ್ಷಿಯಲ್ ಅಂತ ಮಾಡ್ಕೊಂಡು ಬಂದಿದ್ವಿ, ಕೈಗಾರಿಕೋದ್ಯಮ ಅಂತ ನಮ್ಮದು ಘೋಷಣೆ ಆದಾಗ ಕೆಲವು ನಾವು ಮಾಡೋಕ್ಕಾಗಲ್ಲ. ಕಮರ್ಷಿಯಲ್ ಆಗಿ ಕೆಲವು ಸ್ಟಾಲ್ಸ್ ಹಾಕಿರ್ತೀವಿ ಅಥವಾ ಕೆಲವೆಲ್ಲನೂ ಇದಾವೆ ಅಲ್ಲಿ, ಅದನ್ನು ನಾವು ಇದಕ್ಕೆ ಸಪ್ರೇಟಾಗಿ ಮಾಡಬೇಕಾಗಿ ಬರುತ್ತೆ. ನಮ್ಮ ಏನು ಇಂಡಸ್ಟ್ರಿ ಇದೆಯಲ್ಲ ಅದೊಂಥರ ಡಿಫ್ರೆಂಟ್. ನಮ್ಮದು ಕೈಗಾರಿಕೋದ್ಯಮ ಅಂದಾಗ ಕೆಲವೆಲ್ಲ ನಮ್ಮದ್ರಲ್ಲಿ ಮಾಡೋಕ್ಕೆ ಬರಲ್ಲ, ಕಮರ್ಷಿಯಲ್ ಇರೋದ್ರಿಂದ ಇದಕ್ಕೆ ಕೆಲವು ಮಾರ್ಪಾಡುಗಳು ಆಗಬೇಕು ಅನ್ನೋದು ಅವರ ದೃಷ್ಟಿಗೆ, ನಮ್ಮ ಸಾಹೇಬ್ರದ್ದು ಮಾನ್ಯ CM ದೃಷ್ಟಿಗೆ ತರಬೇಕಂತೇಳಿ ಅಂದ್ಕೊಂಡಿದ್ದೀವಿ.